ನೀವೆಲ್ಲರೂ ನೋಡ್ತಿರ್ಬೋದು. ಸೊ ತುಂಬ ಜನ ಹೇಳಿದ್ರು ನಮ್ಮ kannada ಸಿನಿಮಾಗಿಂತ ತೆಲುಗು ಸಿನಿಮಾ ಥರ ಇದೆ ಅಂತ ಹೇಳಿ. ಸೊ ನಮ್ಮ ಊರಿಂದ ಎಲ್ಲರೂ ಕಾಲ್ ಮಾಡಿದರು, ನಮ್ಮ ತಂದೆಯವ್ರ ಊರಿಂದ. ಸೊ ನಮ್ಮ ನೇಟಿವಿಂದ ಫೋನ್ ಮಾಡಿ ನಿಮ್ಮ ನನ್ನ ಪೋಸ್ಟರ್ಸ್ ಎಲ್ಲ ಹಾಕ್ತಾ ಇರ್ಬೇಕಾದ್ರೆ, ಶೇರ್ ಮಾಡ್ತಿರ್ಬೇಕಾದ್ರೆ ಹೇಳಿದ್ರು. ಸೊ ತುಂಬ ದಿನ ಆದಮೇಲೆ ಒಂದು ತೆಲುಗು ಸಿನಿಮಾ ನೋಡ್ದಂಗಿದೆ ಅಂತೇಳಿ. ಅದು ರೆಫರೆನ್ಸ್ ಹೇಳಿದ್ದು ಕೂಡ ಬೊಮ್ಮರಿಲ್ಲು ಸಿನಿಮಾ, ಅಂದರೆ ಆಲ್ಮೋಸ್ಟ್ ಅದೊಂದು 14 ಇಯರ್ಸ್ ಆಗಿರ್ಬೇಕು ಬಂದು. ಸೊ ಆ ಸಿನಿಮಾ ಪೋಸ್ಟರ್ ಥರ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ನೀವು ಬರೀ ಪೋಸ್ಟರ್ ಅಲ್ಲ, ಸಿನಿಮಾ ಕೂಡ ನೋಡಿ ಅರ್ಥ ಆದರೆ ಅಂತ ಹೇಳಿ ಹೇಳಿದ್ದೆ. ಸೊ ನಮ್ಮ ಮಾವ ಪ್ರತಿ ಸಲ ಬರ್ತಿರ್ತಾರೆ, ಅವರು ತಿರುಪತಿಯಿಂದ ಬರ್ತಾರೆ. ಸೊ ಸಿನಿಮಾ ನನ್ನ ಯಾವುದೇ ಸಿನಿಮಾ ರಿಲೀಸ್ ಆದರೂ ಆ ಸೆಂಟಿಮೆಂಟ್ಗೋಸ್ಕರ ನನಗೋಸ್ಕರ ಬರ್ತಿರ್ತಾರೆ. ಸೊ 12ನೇ ತಾರೀಕು ಅವರು ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಸೊ ಅದೊಂದು ವಿಷಯ ಪ್ರತಿ ಸಲ ನಾನು ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದೊಂದು ರೈಟ್ ಮೂಮೆಂಟ್ ತಿಳಿಸೋದಕ್ಕೆ ಅಂತೇಳಿ. ಇಲ್ಲ ಬರುತ್ತೆ ಸರ್, ಪ್ರತಿ ಸಲ ಬರುತ್ತೆ. ನಾನು ಪ್ರತಿ ಬಂದಾಗೆಲ್ಲ ನಾನು ಟೀಮ್ ಎಲ್ಲರಿಗೂ ಕೊಡ್ತಾ ಇರ್ತೀನಿ ಸರ್. ಸರ್ ಇದು ಸರ್ ಗೊತ್ತು, ಆಲ್ಮೋಸ್ಟ್ ನಾವು ಸಿನಿಮಾನ ಲಾಕ್ ಮಾಡಿದ್ದು ಲಾಸ್ಟ್ ಸೆಪ್ಟೆಂಬರ್ ಸರ್. ಇಲ್ಲ ಸರ್, ಡೆವಿಲ್ ಸಿನಿಮಾ ಕೂಡ ಎಡಿಟಿಂಗ್ ಆಗ್ತಾ ಇದೆ. ಸೊ ಅದಕ್ಕೆ.
ನಮ್ಮ ಪ್ರಣಾಮ್ ಸರ್ ಮತ್ತು ಖುಷಿ ಮೇಡಮ್, RangayanaRaghu sir, ನಮ್ಮ ಎಡಿಟ್ರು ಹರೀಶ್ ಸರ್, ನಾವೆಲ್ಲ ಒಂದು ಟೀಮು ನೀಟಾಗಿ ಇದು ಮಾಡಿಕೊಂಡು ಕೆಲಸ ಮಾಡಿದ್ದೀವಿ ಅಂತ ಅಂದ್ಕೊತೀನಿ. ಯಾಕಂದರೆ ನಮ್ಮ ಹರೀಶ್ ಅಣ್ಣ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಯಾಕಂದರೆ ಅವ್ರಿಗೆ ನೈಟ್ ನೈಟೆಲ್ಲ ತುಂಬ ಟಾರ್ಚರ್ ಕೊಟ್ಬಿಟ್ಟಿದ್ದೀವಿ ಅಂತ ಒಂದು ದಿನವೂ ಬೇಜಾರು ಮಾಡ್ಕೊಳ್ದೇ ನಮಗೆ ಅಚ್ಚುಕಟ್ಟಾಗಿ ಎಡಿಟಿಂಗ್ ಮಾಡಿಕೊಟ್ಟಿದ್ದಾರೆ. ನಾನು ಸ್ಪೆಷಲ್ thanks ಹೇಳ್ತೀನಿ ಹರೀಶ್ ಅಣ್ಣಂಗೆ. ಮತ್ತು ನಮ್ಮ ಕೊರಿಯೋಗ್ರಾಫರು ತುಂಬ ಅಚ್ಚುಕಟ್ಟಾಗಿ ಎಲ್ಲ ಸಾಂಗ್ಗಳನ್ನು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಕೊರಿಯೋಗ್ರಾಫರ್ಗೂ ತುಂಬ thanks ಹೇಳ್ತಾ, ಮತ್ತು ನಾನು ಹೇಳೋದಿಷ್ಟೇ, ಆಲ್ಮೋಸ್ಟ್ ಎಲ್ಲ ಮಾತಾಡ್ಬಿಟ್ಟಿದ್ದೀವಿ, ಎಲ್ಲ ಪ್ರೆಸ್ ಮೀಟಲ್ಲೂ ಮಾತಾಡೋದೇನಿಲ್ಲ. ನಮ್ಮ ಈ ಸಿನಿಮಾನ ದಯವಿಟ್ಟು ಎಲ್ಲ kannada ಜನತೆ ಹರಸಿ ಹಾರೈಸಿ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
Thank you, thank you so much Krishna sir, thank you. ಹಾಂ, ಪ್ರಶ್ನೆ ಇದೆ.
ಸ್ಕೇಟಿಂಗ್ ಅಂತ ನಮ್ಮ ಶ್ರೀಕಾಂತ್ ಸರ್ನೇ ಕೇಳಬೇಕು, ಯಾಕೆಂದರೆ ಹೌದು ಸರ್, ಸ್ಕೇಟಿಂಗಲ್ಲಿ ಶಾರ್ಟ್ ತೆಗ್ದಿದ್ದೀವಿ. ಮತ್ತು ನೆಕ್ಸ್ಟ್ ಸಿನಿಮಾ ಸ್ಕೇಟಿಂಗಲ್ಲೇ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಹಂಗಾಗಿ ನಮ್ಮ ಡೈರೆಕ್ಟ್ರೇ ಸ್ಕೇಟಿಂಗು ಕೂಡ ಕೊಡಿಸಿದ್ದಾರೆ, ಅವರೇ ನನಗೆ ಸ್ಕೇಟಿಂಗ್ ಕೂಡ ಕೊಡಿಸಿದ್ದಾರೆ. ನೆಕ್ಸ್ಟು ಅವ್ರದ್ದೊಂದೇನೋ ಪ್ಲಾನ್ ಸ್ಕೇಟಿಂಗಲ್ಲಿ ಶಾರ್ಟ್ ಕಂಪೋಸ್ ಮಾಡಬೇಕಂತ. ಸರ್, ಒಂದು 3 ಶಾರ್ಟ್ ಕಂಪೋಸ್ ಮಾಡಿದ್ದೀವಿ ಸರ್ ಈ ಸಿನಿಮಾದಲ್ಲಿ, ವಾರಣಾಸಿನಲ್ಲಿ.